ನಮಸ್ಕಾರ ಫ್ರೆಂಡ್ಸ್, ಇವತ್ತು BP ಮತ್ತು ಶುಗರನ್ನ ಯಾವ ಥರ ನಾವು ಹತೋಟಿಯಲ್ಲಿ ಅಂದರೆ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತ ಒಂದು ನಿಮಿಷ ಮಾತಾಡ್ತಾ ಇದ್ದೀನಿ. ಅದನ್ನು ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ, ಇದು ನಿಮ್ಗೆ ಯೂಸ್ ಆಗುತ್ತೆ. ಮೊದಲನೆಯದು BP. BP ಅಂದರೆ ರಕ್ತದ ಒತ್ತಡ. ಈ ರಕ್ತದ ಒತ್ತಡ ಸರಿಯಾದ ಮಟ್ಟದಲ್ಲಿದ್ದರೆ ಹೃದಯ, ಕಿಡ್ನಿ ಮತ್ತು ಮೆದುಳಿಗೆ ಹೆಚ್ಚು ಒತ್ತಡವಾಗುತ್ತದೆ. ಇದರಿಂದ ಹೃದಯಾಘಾತ ಮತ್ತು ಸ್ಟ್ರೋಕ್ ಆಗೋ ಸಾಧ್ಯತೆ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ BPನ ನಿಯಂತ್ರಿಸಲು ಏನು ಮಾಡಬೇಕು ಅಂದರೆ ಉಪ್ಪು ತಿನ್ನೋದು ಕಡಿಮೆ ಮಾಡಬೇಕು. ಪ್ರತಿದಿನ ಕನಿಷ್ಠ 30 ನಿಮಿಷ ವೇಗವಾಗಿ ನಡೆಯಿರಿ. ಫಾಸ್ಟ್ ಫುಡ್ ಮತ್ತು ಡೀಪ್ ಫ್ರೈಡ್ ಆಹಾರಗಳು ಸೇವನೆಯನ್ನು ತಪ್ಪಿಸಲೇಬೇಕು. ಈ BP control ಆಗಬೇಕು ಅಂದರೆ ಇದೆಲ್ಲ ನೀವು ಮಾಡಲೇಬೇಕು ಫ್ರೆಂಡ್ಸ್. ಎರಡನೆಯದು ಮಧುಮೇಹ. ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ. ಮಧುಮೇಹ ರೋಗದಲ್ಲಿ ರಕ್ತದಲ್ಲಿ ಸಕ್ಕರೆ ಹೆಚ್ಚಾಗುತ್ತದೆ. ಇದು ದೀರ್ಘಕಾಲದಲ್ಲಿ ಕಣ್ಣು, ಕಿಡ್ನಿ ಮತ್ತು ನರಗಳಿಗೂ ಹಾನಿಯಾಗೋ ಸಾಧ್ಯತೆ ಇರುತ್ತೆ ಫ್ರೆಂಡ್ಸ್. ಈ ಸಕ್ಕರೆ ಕಾಯಿಲೆನ ನಿಯಂತ್ರಣ ಮಾಡೋದು ಅಂದರೆ ಡಯಾಬಿಟಿಸ್ ನಿಯಂತ್ರಣ ಮಾಡೋದು ಹೇಗೆ ಅಂದರೆ, ಬಿಳಿ ಅಕ್ಕಿಯ ಬದಲು ಸಿರಿಧಾನ್ಯಗಳು, ಮಿಲೆಟ್ಸ್ ಅಥವಾ ಓಟ್ಸ್ ಮತ್ತು ಗೋಧಿಯನ್ನು ಸೇವಿಸಿ. ಮತ್ತು ಶುಗರ್, ಮಿಠಾಯಿ, ಸಾಫ್ಟ್ ಡ್ರಿಂಕ್ಸ್ ಮತ್ತು ಬಿಳಿ ಸಕ್ಕರೆ ಇವೆಲ್ಲ ಕಡಿಮೆ ಮಾಡಿ ಫ್ರೆಂಡ್ಸ್. ಹಣ್ಣು ಮತ್ತು ತರಕಾರಿಗಳನ್ನು ಹೆಚ್ಚು ತಿನ್ನಬೇಕು ಮತ್ತು ನಿಯಮಿತ ವ್ಯಾಯಾಮ ಮಾಡಿರಿ. BP ಮತ್ತು ಸಕ್ಕರೆ ಎರಡಕ್ಕೂ ಸಾಮಾನ್ಯ ಸಲಹೆಗಳು: ತೂಕವನ್ನು ನಿಯಂತ್ರಿಸಿ, ಪ್ರತಿ ರಾತ್ರಿ 7 ಮತ್ತು 8 ಗಂಟೆಗಳ ನಿದ್ರೆಯನ್ನು ಮಾಡಲೇಬೇಕು, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲೇಬೇಕು, ಯೋಗ ಮತ್ತು ಧ್ಯಾನ ಮಾಡಿ. ಕೊನೆಗೂ ನಿಮ್ಮ ಆರೋಗ್ಯ ಕಾಯ್ದುಕೊಳ್ಳಲಿ. ನಿಯಮಿತವಾಗಿ BP ಮತ್ತು ಸಕ್ಕರೆ ಪರೀಕ್ಷೆ ಮಾಡಿಸಿಕೊಳ್ಳುವುದು ಅವಶ್ಯಕ. ನೀವು ಆರೋಗ್ಯಕರ ಜೀವನಕ್ಕಾಗಿ ಇಂದು ಈ ಟಿಪ್ಸ್ ಅನುಸರಿಸಿದರೆ ನಿಮಗೆ ಶುಗರ್ ಮತ್ತು BP ಯಾವ ಥರ ನಾವು ನಾರ್ಮಲ್ ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ ಫ್ರೆಂಡ್. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಹಂಚ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, Subscribe ಮಾಡಿ ಫ್ರೆಂಡ್ಸ್. Thank you.